ಸುಬ್ರಹ್ಮಣ್ಯ ಸ್ವಾಮಿ ಜನಿಸಿದ ದಿನವೇ ಸುಬ್ರಹ್ಮಣ್ಯ ಷಷ್ಠಿ. ಈ ದಿನವನ್ನು ಎಲ್ಲರೂ ಬಹಳ ಸಂತೋಷದಿಂದ ಆಚರಿಸುತ್ತಾರೆ. ಆದರೆ ಈ ಸುಬ್ರಹ್ಮಣ್ಯ ಎಂದರೆ ಯಾರು? ಇದನ್ನು ತಿಳಿಯುವ ಮೊದಲು ಕುಮಾರಸ್ವಾಮಿಯ ಜನನದ ಬಗ್ಗೆ ತಿಳಿಯೋಣ. ಪಾರ್ವತಿ ಪರಮೇಶ್ವರರ ವಿವಾಹವಾದ ನಂತರ ಸರಾಸರಿ 1000 ವರ್ಷಗಳ ಕಾಲ ಕೈಲಾಸ ಪರ್ವತದಲ್ಲಿ ಪಾರ್ವತಿ ಪರಮೇಶ್ವರರು ಶೃಂಗಾರದಲ್ಲೇ ಮುಳುಗಿರುತ್ತಾರೆ. ಆ ಕೈಲಾಸ ಪರ್ವತ ಆದಿ ದಂಪತಿಗಳ ಆನಂದ ನಿಲಯದಂತೆ ಲೋಕದಾದ್ಯಂತ ಆದರ್ಶವಾಗಿತ್ತು. ಇತ್ತ ಇಂದ್ರಾದಿ ದೇವತೆಗಳಿಗೆ ತಾರಕಾಸುರನ ಹಿಂಸೆ ತಡೆಯಲು ಸಾಧ್ಯವಾಗುತ್ತಿಲ್ಲ. ಆ ತಾರಕಾಸುರ ಬ್ರಹ್ಮದೇವರಿಂದ ಒಂದು ವರ ಪಡೆದಿದ್ದ. ಅದೇನೆಂದರೆ, ಪರಮೇಶ್ವರನ ವೀರ್ಯದಿಂದ ಜನಿಸಿದವರ ಕೈಯಲ್ಲೇ ತಾರಕಾಸುರನ ಸಂಹಾರವಾಗಬೇಕು. ಶಿವ ಎಂದರೆ ಕಾಮ, ಮೋಹ, ಮದ, ಮಾತ್ಸರ್ಯ ಎಲ್ಲವನ್ನು ತೊರೆದವರು. ಅವರು ಯಾವಾಗಲೂ ತನ್ನೊಳಗೆ ತಾನೇ ರಮಿಸುತ್ತಾ ಆತ್ಮಸ್ಥಿತಿಯಲ್ಲಿರುತ್ತಾರಲ್ಲವೇ? ಇನ್ನು ಅವನಿಗೆ ಪುತ್ರ ಹೇಗೆ ಜನಿಸುತ್ತಾನೆಂದುಕೊಂಡು ತಾರಕಾಸುರ ಆ ವರ ಪಡೆದು ಎಲ್ಲಾ ದೇವತೆಗಳನ್ನು ಹಿಂಸಿಸುತ್ತಿದ್ದ. ಶಿವನ ವೀರ್ಯದಿಂದ ಯಾವಾಗ ಕುಮಾರ ಜನಿಸುತ್ತಾನೆಂದು ಇಂದ್ರಾದಿ ದೇವತೆಗಳು ಹಗಲು ರಾತ್ರಿ ಎದುರು ನೋಡುತ್ತಿದ್ದರು. ಅದೇ ವಿಷಯಕ್ಕಾಗಿ ಸಕಲ ದೇವತೆಗಳು ಸತ್ಯಲೋಕಕ್ಕೆ ಹೋಗಿ ಅಲ್ಲಿ ವಾಣಿನಾಥನಾದ ಚತುರ್ಮುಖ ಬ್ರಹ್ಮನ ದರ್ಶನ ಪಡೆದು ಅಲ್ಲಿಂದ ಬ್ರಹ್ಮದೇವರನ್ನು ಕರೆದು ಎಲ್ಲ ವೈಕುಂಠಕ್ಕೆ ಹೋಗಿ ಶ್ರೀ ಮಹಾವಿಷ್ಣುವಿನ ದರ್ಶನ ಪಡೆದು ತಾರಕಾಸುರನಿಂದ ಅನುಭವಿಸುತ್ತಿರುವ ಎಲ್ಲಾ ಸಮಸ್ಯೆಗಳನ್ನು ವಿವರಿಸಿದರು. ಆಗ ಸ್ಥಿತಿಕಾರನಾದ ಮಹಾವಿಷ್ಣು, ಬ್ರಹ್ಮಾದಿ ದೇವತೆಗಳೇ, ನಿಮ್ಮ ಎಲ್ಲಾ ಕಷ್ಟಗಳು ಶೀಘ್ರದಲ್ಲೇ ಶಮನವಾಗುತ್ತದೆ. ನೀವು ಸ್ವಲ್ಪ ಕಾಲ ಸಮಾಧಾನದಿಂದ ಇರಿ ಎಂದು ಸಮಾಧಾನ ಪಡಿಸಿದರು. ಆಗ ದೇವತೆಗಳೆಲ್ಲರಿಗೂ ಒಂದು ಅನುಮಾನ ಮೂಡಿತು. ಅದೇನೆಂದರೆ, ಪರಶಿವನ ತೇಜಸ್ಸು ಪಾರ್ವತೀ ದೇವಿಯೊಳಗಡೆ ಪ್ರವೇಶಿಸಿ ಅದರಿಂದ ಹೊರಬರುವ ಆ ಮಹಾಶಕ್ತಿಯನ್ನು ನಮ್ಮಿಂದ ತಡೆಯಲು ಸಾಧ್ಯವೇ ಎಂದು ಮೂರ್ಖರಂತೆ ಯೋಚಿಸಿ ವೈಕುಂಠದಿಂದ ದೇವತೆಗಳೆಲ್ಲರೂ ನೇರವಾಗಿ ಕೈಲಾಸದ ಕಡೆಗೆ ನಡೆದರು. ಎಲ್ಲರೂ ಶಿವಪಾರ್ವತಿಯ ಕೋಣೆಯ ದ್ವಾರದ ಎದುರಿಗೆ ನಿಂತು, ದೇವಾದಿದೇವ ಪ್ರಭು ಆದಿದೇವ, ನಿಮ್ಮ ಕರುಣಾಕಟಾಕ್ಷದಿಂದ ನಮ್ಮನ್ನು ರಕ್ಷಿಸಿ, ತಾರಕಾಸುರನ ಹಿಂಸೆಯಿಂದ ನಮ್ಮನ್ನು ರಕ್ಷಿಸಿ, ಆದರೆ ನಿಮ್ಮ ತೇಜಸ್ಸನ್ನು ಪಾರ್ವತಿ ದೇವಿಯೊಳಗಡೆ ನಿಕ್ಷಿಪ್ತ ಮಾಡದಿರಿ ಎಂದು ಪ್ರಾರ್ಥಿಸಿದರು. ಇನ್ನು ಭಕ್ತವ ಶಂಕರನಾದ ಪರಮೇಶ್ವರ ಪಾರ್ವತಿ ದೇವಿಯೊಂದಿಗೆ ಸಂತೋಷವಾಗಿ ಸಮಯ ಕಳೆಯುತ್ತಾ ಇದ್ದರೂ ದೇವತೆಯರ ಆರ್ತನಾದ ಕೇಳಿ ಕೋಣೆಯಿಂದ ಹೊರಬಂದರು. ದೇವತೆಗಳ ಪ್ರಾರ್ಥನೆ ಆಲಿಸಿದ ಶಂಕರ, ಈಗಾಗಲೇ ನನ್ನ ತೇಜಸ್ಸು ಹೃದಯ ಸ್ಥಾನದಿಂದ ಹೊರಬಂದಿರುವುದರಿಂದ ನಿಮ್ಮಲ್ಲಿ ನನ್ನ ತೇಜಸ್ಸನ್ನು ತಡೆಯುವ ಶಕ್ತಿ ಇದ್ದವರು ನನ್ನೆದುರಿಗೆ ಬನ್ನಿ ಎಂದರು. ಪರಮೇಶ್ವರನ ತೇಜಸ್ಸು ತಾನು ಸ್ವೀಕರಿಸಿ ತಾಯಿಯಾಗಬೇಕೆಂದು ಎದುರು ನೋಡುತ್ತಿರುವ ಪಾರ್ವತೀ ದೇವಿಯ ಬಯಕೆಯನ್ನು ದೇವತೆಗಳು ತಮ್ಮ ಮಂದಬುದ್ಧಿಯಿಂದ ದೂರಾಗಿಸಿದ ಕಾರಣ ಕೋಪಗೊಂಡ ಪಾರ್ವತಿ ದೇವಿ ದೇವತೆಗಳೆಲ್ಲರನ್ನೂ ಶಪಿಸಿದಳು. ನನಗೆ ಸಂತಾನವಾಗದೆ ನೀವೆಲ್ಲರೂ ತಡೆದಿದ್ದ ಕಾರಣ ಇನ್ನು ಮುಂದೆ ನಿಮಗಾರಿಗೂ ಸಂತಾನವಾಗುವುದಿಲ್ಲ ಎಂದರು. ಆದ್ದರಿಂದಲೇ ಅಂದಿನಿಂದ ದೇವತೆಗಳ ಸಂಖ್ಯೆ ಬೆಳೆದಿಲ್ಲ. ಕೇವಲ 33,000 ಕೋಟಿ ದೇವತೆಗಳಿದ್ದಾರೆ ಅಷ್ಟೆ. ಆಗ ದೇವತೆಗಳ ಪ್ರಾರ್ಥನೆ ಮೇರೆಗೆ ಅಗ್ನಿದೇವ ಶಿವನ ತೇಜಸ್ಸನ್ನು ಸ್ವೀಕರಿಸಿದರು. ತೇಜಸ್ಸೇನೋ ಸುಲಭವಾಗಿ ಸ್ವೀಕರಿಸಿದರು. ಆದರೆ ಶಿವನ ತೇಜಸ್ಸನ್ನು ತನ್ನೊಳಗೆ ಐಕ್ಯವಾಗಿಸುವುದು ಅಷ್ಟು ಸುಲಭವೇ? ಅಂತಹ ಅಗ್ನಿದೇವನಿಂದಲೂ ಶಿವನ ತೇಜಸ್ಸನ್ನು ತಡೆದುಕೊಳ್ಳಲು ಆಗಲಿಲ್ಲ. ಆಗ ಶಿವನ ಆಜ್ಞೆಯ ಮೇರೆಗೆ ಅಗ್ನಿದೇವರು ಶಿವನ ತೇಜಸ್ಸನ್ನು ಭೂದೇವಿಯೊಳಗಡೆ ಪ್ರವೇಶಿಸಿದರು. ಅಂತಹ ತೇಜಸ್ಸನ್ನು ತಡೆಯಲು ಸಾಧ್ಯವಾಗದೆ ಭೂದೇವಿಯು ಸಹ ಗಂಗಾದೇವಿಯನ್ನು ಪ್ರಾರ್ಥಿಸಿದರು. ಆಗ ಗಂಗಾದೇವಿಯು ಶಿವನ ತೇಜಸ್ಸನ್ನು ಸ್ವೀಕರಿಸಿದರು. ಆದರೆ ಅಂತಹ ಗಂಗಾ ನದಿಗೂ ಸಹ ಶಿವನ ತೇಜಸ್ಸನ್ನು ತಡೆಯಲು ಸಾಧ್ಯವಾಗಲಿಲ್ಲ. ಆದ ಕಾರಣ ಕೈಲಾಸ ಪರ್ವತಗಳ ಬಳಿ ಇರುವಂತಹ ಶರವಣ ಎಂಬ ಒಂದು ಸರೋವರದಲ್ಲಿ ಬಿಟ್ಟರು. ಆ ಶರವಣ ಸರೋವರದಲ್ಲಿ 6 ತಲೆಗಳು 12 ಕೈಗಳಿಂದ ದಿವ್ಯ ಮಂಗಳ ಸ್ವರೂಪವಾಗಿ ಮಾರ್ಗಶಿರ ಶುಕ್ಲ ಷಷ್ಠಿಯಂದು ಒಬ್ಬ ಬಾಲಕ ಉದ್ಭವಿಸಿದರು. ಅವರೇ ನಮ್ಮ ಪುಟ್ಟ ಸುಬ್ರಹ್ಮಣ್ಯ ಸ್ವಾಮಿ. ಅವರು ಜನಿಸಿದೊಡನೆಯೇ 6 ಕೃತಿಕಾ ನಕ್ಷತ್ರಗಳು ಬಂದು ಸುಬ್ರಹ್ಮಣ್ಯ ಸ್ವಾಮಿಗೆ ಎದೆ ಹಾಲು ಕುಡಿಸಿದರು. ಆದ್ದರಿಂದಲೇ ಸುಬ್ರಹ್ಮಣ್ಯನಿಗೆ ಕಾರ್ತಿಕೇಯ ಎಂಬ ಹೆಸರು ಬಂತು ಎಂದು ಹೇಳಲಾಗುತ್ತದೆ. ಇನ್ನು ಜನಿಸಿದಾಗಲೇ 6 ಮುಖಗಳಿದ್ದ ಕಾರಣ ಸ್ವಾಮಿಗೆ ಆರುಮುಗನ್, ಷಣ್ಮುಖ ಎಂಬ ಹೆಸರು ಬಂತು. ಷಣ್ಮುಖ ಜನಿಸಿದೊಡನೆಯೇ ದೇವತೆಗಳೆಲ್ಲರೂ ಅವನಿಗೆ ಹೂಮಾಲೆ ಸುರಿಸಿದರು. ದೇವತೆಗಳೆಲ್ಲರೂ ಪರಮಾನಂದ ಭರಿತರಾದರು. ಶರವಣ ಎಂಬ ಸರೋವರದಿಂದ ಜನಿಸಿದ ಕಾರಣ ಸ್ವಾಮಿಗೆ ಶರವಣ ಭವ ಎಂಬ ಹೆಸರು ಬಂತು. ಅಷ್ಟರಲ್ಲಿ ಗಂಗಾದೇವಿ ಅಲ್ಲಿಗೆ ಬಂದು ಸ್ವಲ್ಪ ಸಮಯ ಶಿವನ ತೇಜಸ್ಸನ್ನು ನಾನು ಸ್ವೀಕರಿಸಿದ ಕಾರಣದಿಂದ ಈ ಬಾಲಕ ನನಗೂ ಕುಮಾರನೇ ಎಂದು ಹೇಳಿದರು. ಆಗಿನಿಂದ ಸ್ವಾಮಿಗೆ ಗಾಂಗೇಯ ಎಂಬ ಹೆಸರು ಬಂತು. ಅದೇ ಮಾತು ಅಗ್ನಿದೇವರು ಹೇಳಿದ ಕಾರಣ ಸ್ವಾಮಿಗೆ ಭಾನಿಗರ್ಭ, ಅಗ್ನಿ ಸಂಭವ ಎಂಬ ಹೆಸರುಗಳು ಬಂದವು. ದೇವತೆಗಳನ್ನು ರಕ್ಷಿಸುವುದಕ್ಕಾಗಿ ಶಿವನಿಂದ ಸ್ಖಲನವಾಗಿ ಬಂದಿರುವುದರಿಂದ ಸ್ವಾಮಿಗೆ ಸ್ಕಂದ ಎಂಬ ಹೆಸರು ಬಂತು. ಹಾಗೆಯೇ ಕ್ರೌಂಚ ಪರ್ವತವನ್ನು ಭೇದಿಸಿದ್ದರಿಂದ ಕ್ರೌಂಚಧಾರಣ ಎಂದು ಕರೆಯಲ್ಪಡುತ್ತಾರೆ. ತಮಿಳುನಾಡಿನಲ್ಲಿ ಸ್ವಾಮಿಯನ್ನು ಮುರುಗನ್, ಸ್ಕಂದ, ವೆಟ್ರಿವೇಲ್, ವೇಲಾಯುಧನ್, ಆರುಮುಗನ್, ಶಕ್ತಿವೇಲ್, ಪಳನಿ ಆಡವನ್ ಎಂದು ಅನೇಕ ಹೆಸರುಗಳಿಂದ ಪೂಜಿಸುತ್ತಾರೆ. ಅವರಿಷ್ಟದ ದೈವದಂತೆ ಪ್ರಾರ್ಥಿಸುತ್ತಾರೆ. ಸರಿ, ಸುಬ್ರಹ್ಮಣ್ಯ ಸ್ವಾಮಿ ಇವರಿಷ್ಟು ಜನರಿಗೆ ಮಗನಾದರು. ಆದರೆ ಪಾರ್ವತಿ ದೇವಿಗೆ ಸುಬ್ರಹ್ಮಣ್ಯ ಸ್ವಾಮಿ ಯಾವ ರೀತಿ ಪುತ್ರರಾದರು ಎಂದು ಕೇಳಿದರೆ, ತ್ರಿಪುರ ರಹಸ್ಯ ಎಂಬ ಪುಸ್ತಕದಲ್ಲಿ ಮಹತ್ವ ಖಂಡದಲ್ಲಿ ಬ್ರಹ್ಮದೇವರ ಮಾನಸ ಪುತ್ರರಾದ ಸನತ್ ಕುಮಾರನೇ ಸುಬ್ರಹ್ಮಣ್ಯರಂತೆ ಅವತರಿಸಿದ್ದಾರೆ ಎಂದು ಬರೆದಿದ್ದಾರೆ. ಒಂದು ದಿನ ಸನತ್ ಕುಮಾರ ತಪಸ್ಸು ಮಾಡುತ್ತಿರುವಾಗ ಶಿವಪಾರ್ವತಿ ಅವನ ತಪಸ್ಸಿಗೆ ಮೆಚ್ಚಿ ಪ್ರತ್ಯಕ್ಷರಾಗುತ್ತಾರೆ. ನಿನಗೇನು ವರಬೇಕು ಬೇಡಿಕೋ ಎನ್ನುತ್ತಾರೆ ಶಿವ.
ಆಗ ಸನತ್ ಕುಮಾರ, ಪ್ರಭು, ನನಗೆ ಯಾವ ವರವೂ ಬೇಡ, ಕೊಡಲು ನೀವ್ಯಾರು, ಸ್ವೀಕರಿಸಲು ನಾನ್ಯಾರು, ಎಲ್ಲರೂ ಒಂದೇ ಎಂದರು. ಆದ್ದರಿಂದ ಕೋಪಗೊಂಡ ಶಿವ, ವರ ಕೇಳೆಂದರೆ ತಿರಸ್ಕರಿಸುತ್ತೀಯಾ, ಈಗಲೇ ನಿನ್ನನ್ನು ಶಪಿಸುತ್ತೇನೆ ಎಂದರು. ಆಗ ಸನತ್ ಕುಮಾರ, ವರ ಶಾಪ ಎಂದು ಎರಡು ಬೇರೆ ಇವೆಯಾ? ವರವಾದರೆ ಸುಖ, ಶಾಪವಾದರೆ ದುಃಖ. ಸುಖ ದುಃಖ ಎಂಬ ಎರಡು ಅಂಶಗಳೇ ಇಲ್ಲದಿರುವಾಗ ನೀವು ವರ ಕೊಟ್ಟರೇನು, ಶಾಪ ಕೊಟ್ಟರೇನು, ಏನು ಬೇಕೋ ಅದೇ ಕೊಡಿ ಎಂದು ಹೇಳಿ ತಮ್ಮ ಧ್ಯಾನವನ್ನು ಮುಂದುವರಿಸುತ್ತಾನೆ. ಅವನ ತಪಸ್ಸಿಗೆ ಮೆಚ್ಚಿದ ಶಂಕರ, ಸರಿ ಸನತ್ ಕುಮಾರ, ಹಾಗಾದರೆ ನಾನೇ ನಿನ್ನ ಬಳಿ ಒಂದು ವರ ಬೇಡುತ್ತೇನೆ ಎಂದರು. ಅದಕ್ಕೆ ಸನತ್ ಕುಮಾರ, ಏನು ಬೇಕು ಪ್ರಭು, ಕೇಳಿ ಎಂದರು. ಆಗ ಶಂಕರ, ನೀನು ನಮಗೆ ಪುತ್ರನಾಗಿ ಜನಿಸು ಸನತ್ ಕುಮಾರ ಎಂದರು. ಅದಕ್ಕೆ ಸನತ್ ಕುಮಾರ ಶಂಕರನೊಂದಿಗೆ, ಪ್ರಭು, ನಾನು ಕೇವಲ ನಿಮ್ಮೊಬ್ಬರಿಗೆ ಮಾತ್ರವೇ ಪುತ್ರನಾಗಿ ಜನಿಸುತ್ತೇನೆ ಎಂದರು. ಇದೆಲ್ಲವನ್ನು ಕೇಳಿಸಿಕೊಂಡು ಬೆಚ್ಚಿ ಬಿದ್ದ ಪಾರ್ವತಿ ದೇವಿಯು, ಇದೇನಿದು ಸನತ್ ಕುಮಾರ, ಕೇವಲ ಶಂಕರನಿಗೆ ಮಾತ್ರ ಪುತ್ರನಾಗಿ ಜನಿಸುವೆ ಎಂದು ಹೇಳುತ್ತಿರುವೆ, ನಿನ್ನ ಮಾತಿನ ಅರ್ಥವೇನೋ ಎಂದು ಕೇಳಿದರು. ಆಗ ಸನತ್ ಕುಮಾರ, ಅಮ್ಮ, ಸಾಕ್ಷಾತ್ ಶಿವನೇ ವರ ಕೇಳಿದರು ಎಂದು ಸರಿ ಎಂದೆನು ಹೊರತು ಗರ್ಭವಾಸ ಅನುಭವಿಸಿ ಯೋನಿಯಿಂದ ನಾನು ಹೊರಬರಲಾರೆ ತಾಯಿ, ನನ್ನನ್ನು ಕ್ಷಮಿಸಿ. ಆದರೆ ನೀವು ಮೋಹಿನಿಯ ಅವತಾರದಲ್ಲಿದ್ದಾಗ ಕೈಲಾಸ ಪರ್ವತದ ಸಮೀಪದಲ್ಲಿ ಜಲರೂಪದಲ್ಲಿ ನಿಮ್ಮ ಅವತಾರ ಮುಗಿಸಿದ್ದೀರಿ. ಆ ಜಲ ಎಲ್ಲಿದೆಯೋ ಅದೇ ಸರೋವರದಿಂದ ನಾನು ಉದ್ಭವಿಸುತ್ತೇನೆ. ಆದ್ದರಿಂದ ನಾನು ನಿಮಗೂ ಪುತ್ರನಾಗುತ್ತೇನೆ ಎಂದು ನಮಸ್ಕರಿಸಿದನು. ಸುಬ್ರಹ್ಮಣ್ಯ ಎಂಬ ಹೆಸರು ಹೇಗೆ ಬಂತು ಎಂದರೆ, ಸ್ವಾಮಿ ಬ್ರಹ್ಮದೇವರು ಹಾಗೂ ಪರಮೇಶ್ವರನಿಗೂ ಸಹ ಪ್ರಣವಾರ್ಥ ಬೋಧಿಸಿದ್ದರಿಂದ ಸ್ವಾಮಿಯನ್ನು ಸುಬ್ರಹ್ಮಣ್ಯ ಎಂದು ಕರೆಯುತ್ತಾರೆ. ಬ್ರಹ್ಮಣ್ಯ ಎಂದರೆ ಬ್ರಹ್ಮಜ್ಞಾನಿ ಎಂದರ್ಥ. ಸುಬ್ರಹ್ಮಣ್ಯ ಸ್ವಾಮಿಯು ಸರ್ಪರೂಪದಲ್ಲಿ ಇರಲು ಕಾರಣವೇನೆಂದರೆ, ಗಣಪತಿಯನ್ನು ದೇವರಿಗೆ ಅಧಿಪತಿ ಮಾಡಿದ ನಂತರ ಸುಬ್ರಹ್ಮಣ್ಯ ಸ್ವಾಮಿ ಕೈಲಾಸ ತೊರೆದು ಭೂಲೋಕಕ್ಕೆ ಬರುತ್ತಾರೆ. ಅವರು ಭೂಲೋಕದಲ್ಲಿ ನಿವಾಸವಿದ್ದ ಪ್ರದೇಶವನ್ನು ಕ್ರೌಂಚ ಪರ್ವತವೆಂದು ಕರೆಯುತ್ತಿದ್ದರು. ಪ್ರಸ್ತುತ ಕಾಲದಲ್ಲಿ ಅದೇ ಶ್ರೀಶೈಲ. ಪೂರ್ವದಲ್ಲಿ ಶ್ರೀಶೈಲ ಪ್ರಾಂತ್ಯವೆಲ್ಲ ಅರಣ್ಯವಾಸಿಗಳು ನಿವಾಸವಿದ್ದರು. ಆ ಅರಣ್ಯವಾಸಿಗಳ ರಾಜ ವಳ್ಳಿ ಎನ್ನುವ ಯುವತಿಯನ್ನು ಬೆಳೆಸುತ್ತಿದ್ದರು. ಆಕೆ ಆದಿಶೇಷನ ಮಗಳಾದ ಕುಮುದನ ಮಗಳು. ಆಕೆ ಮಾನವಳ ರೂಪದಲ್ಲಿ ಆ ಅರಣ್ಯವಾಸಿಗಳ ಬಳಿ ಬೆಳೆಯುತ್ತಿದ್ದಳು. ಕುಮಾರಸ್ವಾಮಿ ವಳ್ಳಿಯನ್ನು ನೋಡಿ ಪ್ರೀತಿಸಿ ವಿವಾಹವಾಗಬೇಕೆಂದು ತೀರ್ಮಾನಿಸಿ ವಳ್ಳಿಯನ್ನು ಬೆಳೆಸುತ್ತಿರುವ ಅರಣ್ಯವಾಸಿ ಬಳಿ ಕೇಳಿದರು. ಆಗ ವಳ್ಳಿಯ ತಂದೆ, ಆಕೆ ಮಾನವ ಕನ್ಯೆಯಲ್ಲ, ಸರ್ಪಕನ್ಯೆ. ಆಕೆ ಕೇವಲ ಸರ್ಪವನ್ನೇ ವಿವಾಹವಾಗುತ್ತೇನೆ ಎಂದು ಪ್ರತಿಜ್ಞೆ ಮಾಡಿದ್ದಾಳೆ ಎಂದರು. ಅದಕ್ಕೆ ಕುಮಾರಸ್ವಾಮಿಯು, ಹಾಗಾದರೆ ನಾನು ಸರ್ಪರೂಪ ಧರಿಸುತ್ತೇನೆಂದು ಹೇಳಿ ಮಾರ್ಗಶಿರ ಷಷ್ಠಿಯ ದಿನದಂದೇ ಸರ್ಪರೂಪ ಧರಿಸುತ್ತಾರೆ. ಹಾವು ಬ್ರಹ್ಮಜ್ಞಾನಕ್ಕೆ ಹಾಗೂ ಕುಂಡಲಿಗೆ ಪ್ರತೀಕವಾದ್ದರಿಂದ ಈ ದಿನದಿಂದ ನೀವು ಬ್ರಾಹ್ಮಣ್ಯ ದೇವರು, ಸುಬ್ರಹ್ಮಣ್ಯ ದೇವರು, ಪರಬ್ರಹ್ಮ ಸ್ವರೂಪರು ನೀವು ಎಂದು ವಳ್ಳಿಯ ಅಸಲಿ ತಂದೆಯಾದ ಕುಮುದ ಬಿರುದು ನೀಡಿದರು. ಅದು ಮಾತ್ರವಲ್ಲದೆ ಪುತ್ರಾಭಿಜಿತ್ ಪರಾಜಯಂ ಎಂದ ಹಾಗೆ ಆ ಪರಮೇಶ್ವರ ಪುತ್ರನಿಂದಲೇ ಪ್ರಣವಾರ್ಥ ಕೇಳಿದ ಕಾರಣದಿಂದ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಶಿವಗುರು ಮತ್ತು ಸ್ವಾಮಿನಾಥ ಎಂದು ಕರೆಯುತ್ತಾರೆ. ಇನ್ನು ಸುಬ್ರಹ್ಮಣ್ಯ ಸ್ವಾಮಿಯನ್ನು ಆಂಧ್ರ ಪ್ರದೇಶದಲ್ಲಿ ಸುಬ್ಬರಾಯುಡು ಎಂಬ ಹೆಸರಿನಿಂದ ಪೂಜಿಸುತ್ತಾರೆ. ಬಾಲಕನಂತಿರುವವನು, ಕುಚ್ಚಿತರನ್ನು ಸಂಹರಿಸುವವನು, ಮನ್ಮಥನಂತೆ ಸುಂದರವಾಗಿರುವವನಾದ್ದರಿಂದ ಸ್ವಾಮಿಗೆ ಕುಮಾರಸ್ವಾಮಿ ಎಂಬ ಹೆಸರು ಬಂತು. ಅಷ್ಟಕ್ಕೂ ಲೋಕದಲ್ಲಿ ಕುಮಾರ ಎಂಬ ಶಬ್ದವಾಗಲಿ ಸ್ವಾಮಿ ಎಂಬ ಶಬ್ದವಾಗಲಿ ಕೇವಲ ಸುಬ್ರಹ್ಮಣ್ಯ ಸ್ವಾಮಿಗೆ ಮಾತ್ರವೇ ಅಂಕಿತ. ಹಾಗೆಯೇ ಸ್ವಾಮಿಗಿರುವಂತಹ ಅನೇಕ ಹೆಸರುಗಳಲ್ಲಿ ಗುರುಗುಹ ಎಂಬ ಮತ್ತೊಂದು ಹೆಸರಿದೆ. ಗುರುಗುಹ ಎಂದರೆ ನಮ್ಮ ಹೃದಯ ಗುಹೆಯೊಳಗೆ ನಿವಾಸವಿರುವ ಗುರು ಸ್ವರೂಪ. ಸುಬ್ರಹ್ಮಣ್ಯ ಸಾಕ್ಷಾತ್ ಶಂಕರನಿಗೆ ಬೋಧಿಸಿದ ಗುರು ಸ್ವರೂಪವಾದ್ದರಿಂದ ಸ್ವಾಮಿಗೆ ಗುರುಗುಹ ಎಂಬ ಹೆಸರು ಬಂತು. ನೋಡಿದಿರಲ್ಲ ಸ್ನೇಹಿತರೆ, ಇದೇ ಸುಬ್ರಹ್ಮಣ್ಯ ಸ್ವಾಮಿಯ ಜನನ ಹಾಗೂ ಹಲವು ನಾಮಗಳ ಕತೆ. ಇನ್ನು ಇದೇ ತರ ಹಲವು ಬಗೆಯ ಕತೆಗಳನ್ನು ಕೇಳಲು ಬಯಸುವಿರಾದಲ್ಲಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ.